ಸುದ್ದಿ ತ್ರೀ, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಕೃಷಿ ಸಚಿವರ ಕ್ಷೇತ್ರ ಬೆಳ್ಳೂರು ಪಟ್ಟಣ ಪಂಚಾಯಿತಿಯ ಸ್ಥಾಯಿ ಸಮಿತಿ ಅಧ್ಯಕ್ಷ ನಿತಿನ್ ಜೈನ್ ರವರು ಸ್ವಪಕ್ಷದ ಭ್ರಷ್ಟಾಚಾರವನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಕೂಗಳತೆ ದೂರದಲ್ಲಿರುವ ಆದಿಚುಂಚನಗಿರಿ ಕ್ಷೇತ್ರ ಮತ್ತು Bellur cross, B G S university, Mangaluru Bengaluru ರಾಷ್ಟ್ರೀಯ ಹೆದ್ದಾರಿ ಎಲ್ಲವೂ ಸಮೃದ್ಧಿಯಾಗಿ ಇದ್ದು ಪಟ್ಟಣ ಪಂಚಾಯಿತಿಗೆ ಅಮೂಲ್ಯವಾದ ವಹಿವಾಟು ನಡೆಯುತ್ತಿದೆ. ಆದರೆ ಭ್ರಷ್ಟಾಚಾರ ತಾಂಡವವಾಡುತ್ತಿದೆ. ಬಂದ ಅನುದಾನವನ್ನ ದುರ್ಬಳಕೆ ಮಾಡಲಾಗಿದೆ ಎಂಬ ಆರೋಪವನ್ನ ಕಾಂಗ್ರೆಸ್ ಪಕ್ಷದ ಬೆಳ್ಳೂರು ಪಟ್ಟಣ ಪಂಚಾಯಿತಿಯ ಸ್ಥಾಯಿ ಸಮಿತಿ ಅಧ್ಯಕ್ಷ ನಿತಿನ್ ಅಧಿಕಾರದ ಕೊನೆಯ ದಿನ ವಿದಾಯ ಭಾಷಣದಲ್ಲಿ ಪಟ್ಟಣ ಪಂಚಾಯಿತಿಯ ತೊಂಬತ್ತೆಂಟು ಪರ್ಸೆಂಟ್ ಭ್ರಷ್ಟಾಚಾರವನ್ನು ಕಾಂಗ್ರೆಸ್ ಸ್ವಪಕ್ಷದ ಸದಸ್ಯರ ಮುಂದೆ ಖಂಡಿಸಿದ್ದಾರೆ.
ಏನು ಕೆಲಸ ಆಗೈತೆ ಬೆಳ್ಳೂರಿಗೆ? ಬಂದಿರೋದು ಒಂದು ನಾನು ಎಕ್ಸಾಂಪಲ್ ಹೇಳ್ತಾ ಇರೋದು, ನಮಗೆ ಬಂದಿರೋ ಅನುದಾನಕ್ಕೂ ಇಲ್ಲಿ ಕೆಲಸ ಆಗಿರೋದಕ್ಕೂ ಏನೂ ವ್ಯತ್ಯಾಸ ಇಲ್ಲ. ಬರೀ ಖರ್ಚು ವೆಚ್ಚ ಮಾಡೋರೆ ಹೊರತು ಕೆಲಸ ಅಂತೂ ಏನೂ ಮಾಡಿಲ್ಲ. ನಮ್ಮ ವಾರ್ಡ್ಗೆ ಏನೂ ಮಾಡಿಲ್ಲ. ಯಾರೋ ಕೆಲವರು ಒಂದು ಇಬ್ಬರು ಮೂರು ಜನಕ್ಕೆ ಆಗಿರ್ಬೋದು ಅಷ್ಟೇ, ಮಿಕ್ಕಿದ್ದು ಇನ್ನೇನೂ ಆಗಿಲ್ಲ ಈ ಪಂಚಾಯತಿಲಿ. ನನ್ನ ನನ್ನ ಅನಿಸಿಕೆ, ಬೇರೆಯವರು ಬೇರೆಯವ್ರದ್ದು ಏನೇನು ನನಗೈತೆ ನನಗೆ ಗೊತ್ತಿಲ್ಲ. ನನ್ನ ಅನಿಸಿಕೆ ನಾನು ಹೇಳಿದ್ದೀನಿ. ಹತ್ತು ರೂಪಾಯಿ ಬ ಹತ್ತು ರೂಪಾಯಿ ಬಂದಿದ್ರೆ ದುಡ್ಡು ಎರಡು ರೂಪಾಯಿ ಕೆಲಸ ಆಗೈತೆ, ಎಂಟು ರೂಪಾಯಿ ಎಲ್ಲೋಗೈತೆ ನನಗೆ ಗೊತ್ತಿಲ್ಲ. ಖರ್ಚು ಮಾತ್ರ ಲಕ್ಷ ಲಕ್ಷ ತೋರ್ಸೋರೆ. ನನ್ನ ವಾರ್ಡ್ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ಬಿಟ್ಟಿರಿ, ಇಡೀ ರೋಡು ಚರಂಡಿ ಒಂದು ಮೂವತ್ತು ಲಕ್ಷ ರೂಪಾಯಿಗೆ ಆಗೋಗೋದೆ ನಾವು ಟೋಟಲ್ ಆಗಿ. ಇರೋದು ಚಿಕ್ಕ ವಾರ್ಡು, ಚಿಕ್ಕ ವಾರ್ಡ್ಗೆ ಇವ್ರಿಗೆ ಕೊಡೋಕ್ಕಾಗಿಲ್ಲ. ಇಲ್ಲಿ ಲಕ್ಷ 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 ಖರ್ಚು ಮಾಡೋರೆ, ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ, ನಲ್ವತ್ತು ಲಕ್ಷ, ಐವತ್ತು ಲಕ್ಷ ವರ್ಷಾನುಗಟ್ಲೆಯಿಂದ ಖರ್ಚು ಮಾಡ್ಕೊಂಬಂದವ್ರೆ. ವರ್ಷ ನನ್ನ ಲೆಕ್ಕ ಎಂಟು ವರ್ಷದಿಂದ ನಾನು ಮೆಂಬರ್ ಆಗಿರೋದೇ ನಾನು ವೇಸ್ಟ್ ಅಷ್ಟೇ ನನಗೆ.
ವಿದಾಯ ಭಾಷಣದಲ್ಲಿ ನೊಂದು ನುಡಿದ ಕಾಂಗ್ರೆಸ್ ಪಕ್ಷದ ಬೆಳ್ಳೂರು ಪಟ್ಟಣ ಪಂಚಾಯಿತಿಯ ಸ್ಥಾಯಿ ಸಮಿತಿ ಅಧ್ಯಕ್ಷ ಮಾತನಾಡಿ, ನಾನು ಸತತ ಎಂಟು ವರ್ಷಗಳಿಂದ ಸದಸ್ಯನಾಗಿದ್ದು ಎಲ್ಲವೂ ಕೂಡ ವೇಸ್ಟ್ ಆಗಿದೆ. ದಾಖಲೆಯಂತೆ ಖರ್ಚು ವೆಚ್ಚಕ್ಕೆ ಲಕ್ಷ ಲಕ್ಷ ಖರ್ಚು ಮಾಡಿದ್ದೀರಿ. ಆದರೆ ನೂರು ಭಾಗದಲ್ಲಿ ತೊಂಬತ್ತೆಂಟು ಪರ್ಸೆಂಟ್ ಭ್ರಷ್ಟಾಚಾರ ಆಗಿದ್ದು ಎರಡು ಭಾಗ ಮಾತ್ರ ಕೆಲಸವಾಗಿರುತ್ತದೆ. ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದ್ದು ಪೌರಕಾರ್ಮಿಕರು ಮಾತ್ರ ಎಂದು ನುಡಿದಿದ್ದಾರೆ.
ಎಂಟು ವರ್ಷದಿಂದ ಬಂದು ಇಲ್ಲಿ ಏನು ಕೆಲಸ ಆಗಿಲ್ಲ. ಗ್ರಾಮ ಪಂಚಾಯತಿ ಗ್ರಾಮ ಪಂಚಾಯತಿಗೂ ಗ್ರಾಮ ಪಂಚಾಯತಿಗೂ ಟೌನ್ ಪಂಚಾಯತಿಗೂ ವ್ಯತ್ಯಾಸ ಏನೂ ಇಲ್ಲ. ಮುಂಚೆ ಎಂಟು ವರ್ಷದಿಂದ ಹೆಂಗಿದೀವಿ ಈಗಲೂ ಹಂಗೆ ಇದೀವಿ. ಇಲ್ಲಿ ಬೆಳ್ಳೂರು ಟೌನ್ ಪಂಚಾಯತಿಲಿ ಯಾರೂ ಸ್ಪಂದಿಸಿಲ್ಲ. ಕೆಲಸ ಮಾಡಿರೋದು ಒಬ್ಬರೇ, ಯಾರೋ ಕಸ ಗುಡ್ಸೋರು ಒಬ್ಬರೇ. ನನ್ನ ನನ್ನ ಪ್ರಕಾರ ಇಲ್ಲಿ ಪಟ್ಪಂಟ ಪಟ್ಟಣ ಪಂಚಾಯತಿ ಆದಾಗ್ಲಿಂದ ಕೆಲಸ ಮಾಡಿರೋದು ಮಾತ್ರ ಕಸ ಗುಡ್ಸೋರು ಇವ್ರು ಯಾರೋ ಏನೋ ಪೌರ ಕಾರ್ಮಿಕರು ಮಾತ್ರ ಅಂತ ನಾನು ಅನ್ಕೊಂಡಿರೋದು, ಇನ್ನೇನೂ ಆಗಿಲ್ಲ.
ಸುದ್ದಿ ತ್ರೀ ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.